ಎಲ್ರಿಗೂ ನಮಸ್ಕಾರ. ಹೇಗಿದ್ದೀರಾ ಎಲ್ಲರೂ? Nesha creationಗೆ ಸ್ವಾಗತ. ಇವತ್ತಿನ ರೆಸಿಪಿ ಬಂದು ಮೋದಕ ಮತ್ತು ಸಿಹಿ ಕಡುಬು. ಗಣೇಶ ಹಬ್ಬಕ್ಕೆ ನೈವೇದ್ಯಕ್ಕೆ ಮೋದಕ ಮಾಡಲಿಕ್ಕೆ ಮೋದಕ ಮೌಲ್ಡ್ ಇಲ್ಲದೆ ಯಾವ ರೀತಿ ತುಂಬ ಸುಲಭವಾಗಿ ಮೋದಕನ ರೆಡಿ ಮಾಡ್ಕೋಬೋದು ಅಂತ ನೋಡೋಣ. ತುಂಬ ಈಸಿ ಕೂಡ. ಮೋಲ್ಡ್ ಇಲ್ಲದೆ ಮೋದಕನ ಯಾವ ರೀತಿ ಮಾಡೋದು ಅಂತ ನೋಡೋಣ ಬನ್ನಿ. ಇವಾಗ ಅಕ್ಕಿ ಹಿಟ್ಟನ್ನ ಯಾವ ರೀತಿ ಮಾಡೋದು ಅಂತ ನೋಡೋಣ. ಒಂದು ಬಾಣಲೆ ಇಟ್ಟು ಒಂದು ಬಾಣಲೆಗೆ ಎರಡು ಕಪ್ ನೀರನ್ನ ಸೇರಿಸ್ತಾ ಇದ್ದೀನಿ. ಒಂದು ಸ್ಪೂನ್ ತುಪ್ಪ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಸಹ ಸೇರಿಸ್ಕೊಂಡು ನೀರನ್ನ ಕುದಿಯೋಕ್ಕೆ ಬಿಟ್ಟು, ಕುದೀತಿರುವಂತಹ ನೀರಿಗೆ ನಾವು ಎರಡು ಬಟ್ಲು ನೀರಿಗೆ ಒಂದೂವರೆ ಬಟ್ಲು ಅಕ್ಕಿ ಹಿಟ್ಟನ್ನ ಸೇರಿಸ್ಕೋಬೇಕಾಗತ್ತೆ. ನೋಡಿ, ಇವಾಗ ನೀರು ಚೆನ್ನಾಗಿ ಕುದೀತಾ ಇದೆ. ಕುದಿಯೋ ನೀರಿಗೆ ಅಕ್ಕಿ ಹಿಟ್ಟನ್ನ ಸೇರಿಸಿ, ಅಕ್ಕಿ ಹಿಟ್ಟು ಸೇರಿಸಿದ ಮೇಲೆ ಬೇಯಿಸೋ ಅವಶ್ಯಕತೆ ಇಲ್ಲ. ಅಕ್ಕಿ ಹಿಟ್ಟು ಹಾಕಿದ ತಕ್ಷಣ ಹಾಗೆ ತಿರುಗಿಸ್ಕೋಬೋದು. ಇವಾಗ ನೋಡಿ, ನಾನಿಲ್ಲಿ ಬೈಂಡಿಂಗಿಗೋಸ್ಕರ ಎರಡು ಸ್ಪೂನ್ ಗೋಧಿ ಹಿಟ್ಟನ್ನ ಸೇರಿಸ್ಕೊತಾ ಇದ್ದೀನಿ. ಗೋಧಿ ಹಿಟ್ಟನ್ನ ಸೇರಿಸೋದ್ರಿಂದ ಕಡುಬು ಯಾವುದೇ ಕಾರಣಕ್ಕೂ ಒಡೆಯಲ್ಲ. ಇದೊಂದು ಟಿಪ್ಪು ಅಂತ ಕೂಡ ಅನ್ಕೋಬೋದು. ನೀವಿಲ್ಲಿ ಗೋಧಿ ಹಿಟ್ಟು ಬದಲಾಗಿ ಎರಡು ಸ್ಪೂನ್ ಮೈದಾ ಹಿಟ್ಟು ಸೇರಿಸ್ಕೊಂಡ್ರು ಸೇರಿಸ್ಕೋಬೋದು. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿ ಮುಚ್ಚಳನ ಮುಚ್ಚಿ ಎರಡು ನಿಮಿಷ ಬಿಡ್ತಾಯಿದ್ದೀನಿ. ಇವಾಗ ಒಳಗಡೆ ಫಿಲ್ ಮಾಡೋಕ್ಕೆ ಹೂರ್ಣಕ್ಕೋಸ್ಕರ ಒಂದೆರಡರಿಂದ ಮೂರು ಸ್ಪೂನ್ ಕಡಲೆ ಬೀಜನ ಹುರಿದಿಟ್ಕೋತಾ ಇದ್ದೀನಿ. ಇವಾಗ ಇದಾಗಿದೆ, ಸೈಡ್ಗೆ ಎತ್ತಿಟ್ಕೊಳ್ಳೋಣ. ಇವಾಗ ನೋಡಿ, ಎರಡು ನಿಮಿಷ ಬಿಟ್ಟಂತಹ ಅಕ್ಕಿ ಹಿಟ್ಟನ್ನ ಚೆನ್ನಾಗಿ ಸ್ವಲ್ಪ ಬಿಸಿ ಇದ್ದಾಗಲೇ ನಾದ್ಕೋಬೇಕಾಗುತ್ತೆ. ಅಕಸ್ಮಾತ್ ಗಟ್ಟಿ ಆದರೆ ಸ್ವಲ್ಪ ನೀರನ್ನ ಚುಮಕಿಸ್ಕೊಂಡು ಚೆನ್ನಾಗಿ ಮಿದ್ಕೋಬೇಕಾಗುತ್ತೆ. ಅಕ್ಕಿ ಹಿಟ್ಟನ್ನ ಮಿದ್ಯೋದ್ರಿಂದ ಕಡುಬುಗಳು ತುಂಬ ಚೆನ್ನಾಗಿ ಬರ್ತವೆ. ತುಂಬ ಚೆನ್ನಾಗಿ ಸಾಫ್ಟ್ ಆಗೋ ರೀತಿಯಲ್ಲಿ ಅಕ್ಕಿ ಹಿಟ್ಟನ್ನ ನಾದ್ಕೋಬೇಕಾಗುತ್ತೆ. ಇವಾಗ ನಾದಿದ್ದಾಗಿದೆ, ಒಂದು ಮುಚ್ಚಳನ ಮುಚ್ಚಿ ಸೈಡ್ಗೆ ಎತ್ತಿಡೋಣ. ಇವಾಗ ಹುರಿದು ಸಿಪ್ಪೆ ತೆಗೆದಂತಹ ಕಡಲೆ ಬೀಜನ ಒಂದು ಜಾರಿಗೆ ಸೇರಿಸಿ ಅದಕ್ಕೆ ಒಂದು ಹತ್ತು ಗೋಡಂಬಿ, ಒಂದು ಹತ್ತು ಬಾದಾಮಿನ ಸೇರಿಸ್ಕೊಂಡು ಸ್ವಲ್ಪ ತರ್ತರಿಯಾಗಿ ಪುಡಿ ಮಾಡಿ ಇಟ್ಕೋತಾ ಇದ್ದೀನಿ. ಇವಾಗ ಇನ್ನೊಂದು ಕಡೆ ಒಂದು ಸ್ಟವ್ ಮೇಲೆ ಪಾತ್ರೆ ಇಟ್ಟು ನಾವು ಯಾವ ಬಟ್ಲಲ್ಲಿ ಅಕ್ಕಿ ಹಿಟ್ಟು ತೊಗೊಂಡಿದ್ವಿ ಅದೇ ಬಟ್ಲಲ್ಲಿ ಒಂದು ಅರ್ಧ ಕಪ್ಪು ಬೆಲ್ಲನ ಸೇರಿಸಿ ಒಂದು ಸ್ವಲ್ಪ ನೀರನ್ನು ಸಹ ಸೇರಿಸಿ ಬೆಲ್ಲನ ಕರಗಿಸ್ಕೊತಾ ಇದ್ದೀನಿ. ಬೆಲ್ಲ ಪಾಕ ಮಾಡೋ ಅವಶ್ಯಕತೆ ಇಲ್ಲ, ನೀಟಾಗಿ ಕರಗಿದ್ರೆ ಸಾಕು. ನೋಡಿ, ಇವಾಗ ಬೆಲ್ಲ ಎಲ್ಲ ಕರಗಿದ್ದಾಗಿದೆ. ಒಂದು ಕಪ್ಪು ತೆಂಗಿನಕಾಯಿ ತುರಿನ ಸೇರಿಸ್ಕೊತಾ ಇದ್ದೀನಿ. ನೀವಿಲ್ಲಿ ಕೊಬ್ಬರಿ ಸಹ ಸೇರಿಸ್ಕೊಂಡು ಮಾಡ್ಕೋಬೋದು. ನಾವು ಯಾವ ಕಪ್ಪಲ್ಲಿ ಅಕ್ಕಿ ಹಿಟ್ಟು ತೊಗೊಂಡಿದ್ದೋ ಅದೇ ಕಪ್ಪಲ್ಲಿ ಒಂದು ಕಪ್ಪು ತೆಂಗಿನಕಾಯಿ ತುರಿನ ಸೇರಿಸ್ಕೊಂಡಿದ್ದೀನಿ. ಇವಾಗ ಪುಡಿ ಮಾಡಿರುವಂತಹ ಕಡಲೆ ಬೀಜ ಮತ್ತು ಡ್ರೈ ಫ್ರೂಟ್ಸ್ ಪುಡಿನ ಇದಕ್ಕೆ ಸೇರಿಸಿ, ಸ್ವಲ್ಪ ಏಲಕ್ಕಿನೂ ಸಹ ಸೇರಿಸಿ, ಒಂದು ಸ್ಪೂನ್ ತುಪ್ಪ ಸೇರಿಸಿ ಎಲ್ಲವೂ ನೀಟಾಗಿ ಮಿಕ್ಸ್ ಆಗೋ ಥರ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ.
ನೋಡಿ, ಇವಾಗ ಇದಾಗಿದೆ. ಇದು ಸೈಡಿಗೆ ಎತ್ತಿಟ್ಟು ಇವಾಗ ಒಂದು ಬಾಳೆ ಎಲೆ ತಗೊಂಡು ಬಾಳೆ ಎಲೆಗೆ ತುಪ್ಪನ ಸೊರ್ತಾ ಇದ್ದೀನಿ. ನೀವು ಪ್ಲಾಸ್ಟಿಕ್ ಶೀಟು ಅಥವಾ ಬಟರ್ ಪೇಪರ್ ಯಾವುದ್ರ ಮೇಲೆ ಬೇಕಾದರೂ ಮಾಡ್ಕೋಬೋದು. ನೋಡಿ, ಇವಾಗ ಒಂದು ತಟ್ಟೆ ಅಥವಾ ಒಂದು ಮುಚ್ಚಳ ಸಹಾಯದಿಂದ ಈ ಥರ ಪ್ರೆಸ್ ಮಾಡಿದರೆ ಅದು ರೌಂಡ್ ಶೇಪಲ್ಲಿ ನೀಟಾಗಿ ಬರುತ್ತೆ. ಅಥವಾ ಲಟ್ಟಣಿಗೆಯಲ್ಲಿ ಸಹ ಲಟ್ಟಿಸ್ಕೊಂಡು ಮಾಡ್ಕೋಬೋದು ನೀವು. ನೋಡಿ, ಇವಾಗ ಈ ಹದದಲ್ಲಿ ಇಷ್ಟು ದಪ್ಪದಲ್ಲಿ ನಾನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಮಾಡಿರುವಂತಹ ತೆಂಗಿನಕಾಯಿ ಮತ್ತು ಬೆಲ್ಲದ ಮಿಶ್ರಣವನ್ನು ಈ ಥರ ಇಟ್ಟು ಪ್ರೆಸ್ ಮಾಡಿಕೊಂಡ್ರೆ ಸಾಕಾಗುತ್ತೆ. ಅಕ್ಕಿ ಹಿಟ್ಟನ್ನ ತುಂಬ ಚೆನ್ನಾಗಿ ನಾದ್ಕೋಬೇಕಾಗತ್ತೆ, ಇಲ್ಲಾಂದರೆ ಕಡುಬುಗಳು ಒಡೆದೋಗೋ ಚಾನ್ಸಸ್ ಇರುತ್ತೆ. ನೋಡಿ, ಈ ರೀತಿ ಎಲ್ಲ ಕಡುಬುಗಳನ್ನು ರೆಡಿ ಮಾಡಿ ಇಟ್ಕೋತಾ ಇದ್ದೀನಿ. ಇವಾಗ ಮೋಲ್ಡ್ ಇಲ್ದೇ ಯಾವ ರೀತಿ ಮೋದಕನ ಮಾಡೋದು ಅಂತ ನೋಡೋಣ ಬನ್ನಿ. ಇವಾಗ ಅಕ್ಕಿ ಹಿಟ್ಟನ್ನ ಈ ಥರ ರೌಂಡ್ ಶೇಪಲ್ಲಿ ನೀಟಾಗಿ ರೌಂಡ್ ಮಾಡಿ ಸ್ವಲ್ಪ ಪ್ರೆಸ್ ಮಾಡಿಕೊಂಡು ಒಂದು ಲೋಟಕ್ಕೆ ತುಪ್ಪನ ಹಚ್ಚಿ ಈ ಥರ ಪಟ್ಲು ಶೇಪ್ ಬರೋ ಥರ ರೆಡಿ ಮಾಡ್ಕೊಳ್ಳಿ. ಇವಾಗ ಇದಕ್ಕೆ ಸಿಹಿ ಹೂರಣನ ಸೇರಿಸ್ಕೊಂಡು ಮೋದಕ ಶೇಪಿಗೆ ಈ ಥರ ರೆಡಿ ಮಾಡ್ಕೊಳ್ಳಿ. ಗಣೇಶನಿಗೆ ನೈವೇದ್ಯಕ್ಕೆ ಅಂತ ಒಂದು ಐದು ಅಥವಾ ಒಂಬತ್ತು ಇಪ್ಪತ್ತೊಂದು ಗಣಪನಿಗೆ ನೈವೇದ್ಯಕ್ಕೆ ಅಂತ ರೆಡಿ ಮಾಡಿ ಈ ಥರ ಇಟ್ಕೊಳ್ಳಿ. ನೋಡಿ, ಮೋದಕ ಯಾವ ರೀತಿ ರೆಡಿಯಾಗಿದೆ ಅಂತ. ಇವಾಗ ಒಂದು ಸ್ಪೂನ್ ಸಹಾಯದಿಂದ ಈ ಥರ ಶೇಪ್ನ ಕೊಟ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಸೇಮ್ ಮೋದಕದ ಥರನೇ ಕಾಣುತ್ತೆ, ಮೋಲ್ಡಲ್ಲಿ ಮಾಡಿರ್ತೀವಲ್ಲ ಹಾಗೆ ಕಾಣುತ್ತೆ. ನೋಡಿ, ಎಷ್ಟು ಪುಟ್ ಪುಟ್ಟದಾಗಿ ಚೆನ್ನಾಗಿದೆ ಅಂತ. ನಿಮಗೆ ನೀಟಾಗಿ ಗೊತ್ತಾಗಲಿ ಅಂತ ಇನ್ನೊಂದು ಮೋದಕನ ಮಾಡೋದು ತೋರಿಸ್ತಾ ಇದ್ದೀನಿ. ನೋಡಿ, ಅದೇ ಥರ ಒಂದು ರೌಂಡ್ ಶೇಪ್ ಬಾಲ್ನ ತಗೊಂಡು ಅದಕ್ಕೆ ಸ್ವಲ್ಪ ಚಪ್ಪಟೆ ಮಾಡಿ ಲೋಟದ ಸಹಾಯದಿಂದ ಬಟ್ಲು ಶೇಪ್ ಕೊಟ್ಟು ಅದಕ್ಕೆ ಮಧ್ಯದಲ್ಲಿ ಫಿಲ್ ಮಾಡಿ ಹೂರಣನ ಫಿಲ್ ಮಾಡಿ ಈ ಥರ ಮೋದಕನ ರೆಡಿ ಮಾಡ್ಕೊತಾ ಇದ್ದೀನಿ. ನೋಡಿ, ಇವಾಗ ಶೇಪ್ ಸಹ ಕೊಡ್ತಾಯಿದ್ದೀನಿ. ಮೋಲ್ಡ್ ಇಲ್ಲದೆ ಮೋದಕನ ಯಾವ ರೀತಿ ಮಾಡೋದು ಅಂತ ನೋಡಿದ್ರಲ್ಲ, ಇವಾಗ ಮೋಲ್ಡ್ ಉಪಯೋಗಿಸಿ ಯಾವ ರೀತಿ ಮೋದಕನ ಮಾಡೋದು ಅಂತ ನೋಡೋಣ ಬನ್ನಿ. ಇವಾಗ ಈ ಥರ ಮೋಲ್ಡ್ ಇದ್ದವರು ಸ್ವಲ್ಪ ತುಪ್ಪನ ಹಚ್ಕೊಂಡು ಎರಡು ಸೈಡು ಸ್ವಲ್ಪ ತುಪ್ಪ ಹಚ್ಕೋಬೇಕಾಗತ್ತೆ. ಇವಾಗ ಈ ಥರ ಅಕ್ಕಿ ಹಿಟ್ಟನ್ನ ಸೇರಿಸಿ ನೀಟಾಗಿ ಮೋಲ್ಡ್ ಯಾವ ಶೇಪ್ ಇದೆ ಆ ಶೇಪಿಗೆ ಹಿಟ್ಟನ್ನ ಫಿಲ್ ಮಾಡಿ ಇವಾಗ ಮಧ್ಯದಲ್ಲಿ ಸ್ವಲ್ಪ ಖಾಲಿ ಬಿಟ್ಟು ಅದಕ್ಕೆ ಹೂರಣನ ಸೇರಿಸಿ ಮೇಲ್ಗಡೆ ಮತ್ತೆ ಅಕ್ಕಿ ಹಿಟ್ಟನ್ನ ಸೇರಿಸಿ ಈ ಥರ ಟೈಟಾಗಿ ಪ್ರೆಸ್ ಮಾಡಿದರೆ ರೆಡಿ ಆಯಿತು. ಇವಾಗ ನೋಡಿ, ಮೋಲ್ಡಲ್ಲಿ ಮಾಡಿದಂತಹ ಮೋದಕನೂ ಕೂಡ ರೆಡಿಯಾಗಿದೆ.
ನಾನಿಲ್ಲಿ ಮೌಲ್ಡಲ್ಲಿ ಒಂದು ನಾಲ್ಕು ಮತ್ತು ಕೈಯಲ್ಲಿ ಮಾಡಿರೋದು ಒಂದು ಐದು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಒಟ್ಟಿಗೆ ಒಂಬತ್ತು ಮೋದಕ, ಒಂಬತ್ತು ಕಡುಬನ್ನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಬಾಳೆದೆಲೆ ಇದ್ದವರು ಈ ಥರ ಕಡುಬಿನ ಮಧ್ಯಕ್ಕಿಟ್ಟು ಬಾಳೆದೆಲೆನ ಫೋಲ್ಡ್ ಮಾಡಿ ಬೇಯಿಸ್ಕೊಳ್ಳಿ. ಇಲ್ಲ ಬಾಳೆದೆಲೆ ಇಲ್ಲ ಅನ್ನೋರು ಈ ಥರ ಇಡ್ಲಿ ಪಾತ್ರೆ ಇಟ್ಟು ಒಂದು ಬಾಳೆದೆಲೆ ಹಾಕಿ ಅಥವಾ ಇಡ್ಲಿ ಪ್ಲೇಟಿಗೆ ತುಪ್ಪ ಸವರಿ ಒಂದೊಂದೇ ಇಟ್ಕೊಂಡು ಬೇಯಿಸ್ಕೋಬೋದು. ನಾನಿಲ್ಲಿ ಬಾಳೆದೆಲೆ ಇದ್ದು ಅಂತ ಎಲ್ಲ ಕಡುಬುಗಳನ್ನು ಬಾಳೆದೆಲೆ ಸುತ್ತಿ ಈ ಥರ ಬೇಯಿಸ್ಕೊತಾ ಇದ್ದೀನಿ. ಬಾಳೆದೆಲೆ ಸುತ್ತಿ ಬೇಯಿಸೋದ್ರಿಂದ ರುಚಿ ತುಂಬ ಚೆನ್ನಾಗಿರುತ್ತೆ. ಇವಾಗ ಮೋದಕನೂ ಸಹ ಅದ್ರ ಮೇಲೆ ಇಟ್ಟು ಮುಚ್ಚಳ ಕ್ಲೋಸ್ ಮಾಡಿ ಒಂದು ಎಂಟರಿಂದ ಹತ್ತು ನಿಮಿಷ ಬೇಯಿಸ್ಕೊತಾ ಇದ್ದೀನಿ. ಇವಾಗ ಎಂಟರಿಂದ ಹತ್ತು ನಿಮಿಷ ಆದಮೇಲೆ ನೋಡಿ ಬೆಂದು ರೆಡಿಯಾಗಿದ್ದಾವೆ. ತುಂಬ ಟೇಸ್ಟಿಯಾಗಿರುವಂತಹ ಮೋದಕ ಮತ್ತು ಕಡುಬು ರೆಡಿಯಾಗಿದ್ದಾವೆ. ಈ ವಿಧಾನದಲ್ಲಿ ಒಂದು ಸಲ ಟ್ರೈ ಮಾಡಿ ನೋಡಿ ಹೇಗಿತ್ತು ಅಂತೇಳಿ ಕಮೆಂಟ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೋಡಿ ಕಡುಬು ಒಂದು ಸಹ ಒಡೆದಿಲ್ಲ. ಕಡುಬು ಮತ್ತು ಮೋದಕ ಎರಡು ಒಂದು ಒಡೆದೇ ಇರೋ ರೀತಿಯಲ್ಲಿ ರೆಡಿಯಾಗಿದ್ದಾವೆ. ಈ ವಿಧಾನದಲ್ಲಿ ಒಂದು ಸಲ ಟ್ರೈ ಮಾಡಿ ನೋಡಿ. ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ, ವೀಡಿಯೋಗಳನ್ನ ಹೆಚ್ಚು ಹೆಚ್ಚು ಶೇರ್ ಮಾಡಿ. ಈ ಗಣೇಶ ಹಬ್ಬಕ್ಕೆ ಮೋದಕ ಮತ್ತು ಕಡುಬು ರೆಡಿಯಾಗಿದ್ದಾವೆ. ಒಂದು ಸಲ ಟ್ರೈ ಮಾಡಿ ನೋಡಿ. Thank you for watching. Bye.